ಕೆಲವೊಂದ್ಸಲ ಏನಾಗುತ್ತೆ, ಸೊ ಕೆಲವರು ಸ್ವಲ್ಪ ದಪ್ಪ ಇದ್ರೆ ಅವರಿಗೆ ಅದು ಇಟ್ ಬರುದಿಲ್ಲ. ಇದು ಕರೆಕ್ಟ್ ಉಂಟು, ನೈಸ್. ಇದೆಲ್ಲ ಸ್ಟಾಕ್ ಉಂಟು ಇವರದ್ದು, ಇದೆಲ್ಲ ಸ್ಟಾಕ್ ಇದು. ಒಳ್ಳೇದುಂಟಲ್ಲ, ಕ್ವಾಲಿಟಿ ಒಳ್ಳೇದುಂಟು. ಯಾಕಂದ್ರೆ ಸ್ಟೀಲ್ ಇದ್ದಲ್ಲ, ಪ್ಲಾಸ್ಟಿಕ್ ತಗೊಂಡ್ರೆ ಬೇಗ ಕಟ್ ಆಗ್ತದೆ. ನೀವೇನಾದ್ರು ರೀಸೇಲ್ ಮಾಡೋದಾದ್ರೆ, ನಿಮ್ಗೆ ಏನಾದ್ರು ಶಾಪ್ ಇದ್ರೆ this is best option ಅಲ್ವಾ? Hello, welcome and welcome back to the channel. ಹೇಗಿದ್ದೀರಾ ಎಲ್ಲರೂ? ನಾವು ಈಗ ನಾನು, ಶಲ್ಲು ಆಂಟಿ, ಅಂಕಲ್ ಎಲ್ಲ ಒಂದು ಹೋಲ್ಸೇಲ್ ಶಾಪಿಗೆ ಹೋಗುವ ಅಂತ ಅಂದ್ಕೊಂಡಿದ್ದೇವೆ. ಈ ಹೋಲ್ಸೇಲ್ ಶಾಪ್ ಎಲ್ಲಿದೆ, ಅದರಲ್ಲಿ ಏನಿದೆ ಅಂತ ಎಲ್ಲ ಎಕ್ಸ್ಪ್ಲೋರ್ ಮಾಡುವ ಬನ್ನಿ ಇವತ್ತಿನ ವಿಡಿಯೋಲ್ಲಿ. So let's get started with today's video. ಹೊರಡುವ ಅಲ್ಲ?
ಎಸ್.
ಹೌದವ್ರು ಬರ್ಲಿ, ಮತ್ತೆ ಹೊರಡುವ.
ये कालेजी
ನಾವಿಲ್ಲಿ ಬಂದರ್ ರೋಡ್, ಬಂದರ್ ಹತ್ರ ಬಂದು, ಎಲ್ಲಿದು Azaruddin Road ಅಲ್ಲ, Azaruddin ರೋಡ್ ಇಂದ ಒಳಗೆ ಬರುವಾಗ ಇಲ್ಲಿ ನಿಮಗೆ ಬಿಲ್ಡಿಂಗ್ ಕಾಣ್ತದೆ. ಬಿಲ್ಡಿಂಗ್ ಹೆಸರು ಪೂನಂ ಸ್ವರ್ಣ ನಿಕೇತನ್ ಅಂತ. ಅಲ್ಲಿ ನೋಡಿ, ಇಲ್ಲಿದೆ new ಪವನ್ ಮಾರ್ಕೆಟಿಂಗ್ ಅಂತ. ಸೊ ಬನ್ನಿ ಹೋಗಿ ಎಕ್ಸ್ಪ್ಲೋರ್ ಮಾಡುವ. ಇಲ್ಲಿ ಹುಡುಕಿ ಹುಡುಕಿ ಈಗ ಸಿಕ್ಕಿತು ನಮಗೆ. ಅಷ್ಟು ಹುಡುಕ್ಲಿಲ್ಲ, ಆದ್ರೂ ಸ್ವಲ್ಪ ಗೂಗಲ್ ಮ್ಯಾಪ್ ಹಾಕಿ ಬಂದದ್ದು. ಗೂಗಲ್ ಮ್ಯಾಪ್ ಮೇನ್ ರೋಡಿಗೆ ನಿಮಗೆ ಸ್ಟಾಪ್ ಆಗುತ್ತೆ, ಮತ್ತೆ ಎಕ್ಸಾಕ್ಟ್ ಡೈರೆಕ್ಷನ್ ತೋರಿಸಿಲ್ಲ. ನಾನು ಅದೇ ಹೇಳಿದೆ ಅಲ್ಲ, Azaruddin ರೋಡಿಂದ ನೀವು ಈಚೆ ಒಳಗೆ ಬರಬೇಕು. ಇಂಥ ಬಿಲ್ಡಿಂಗ್ ಇದೆ, ಹೆಸರು, ಲೊಕೇಶನ್ ಎಲ್ಲ ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ, ಚೆಕ್ ಮಾಡಿ ಆಯ್ತಾ. ಶಾಪ್ ಬೇಸ್ಮೆಂಟ್ ಅಲ್ಲಿ ಇರುವುದು ನೋಡಿ, ಇಲ್ಲಿ ಸಿಕ್ಕಿದ್ದು ಬೇಸ್ಮೆಂಟ್ ಅಲ್ಲಿ ಇರುವುದು ಇದು. ಸೊ ಇಲ್ಲಿ ಉಂಟಾ ಅಂತ. Let's go, let's go, let's go. ಇಲ್ಲಿ ಗಮ್ ಟೇಪ್ ಇಂದ ಸ್ಟಾರ್ಟ್ ಮಾಡಿದ್ವಿ. ಅಂಕಲ್ ಹೇಳ್ತಿದ್ರು ತಕೊಳ್ಬೇಕು ಅಂತ. So variety of gum tape, <clears throat> different width, length ಎಲ್ಲ ಕೂಡ ಉಂಟು. ಶಲ್ಲೋರು ಹುಡುಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಇದೆಂತ? ಓ, ಸ್ಪ್ರೇ ಬಾಟಲ್, ಇದೊಂದು ತಗೊಳ್ವಾ.
सिंगल
ಸಿಂಗಲ್ ಪೀಸ್ ಲೇ ಸಕ್ತೇನಾ? ಸೊ ಇದೊಂದು ತಕೊಳ್ವಾ ಅಂತ, ಮಿಷಿನ್ ಕ್ಲೀನ್ ಮಾಡ್ಲಿಕ್ಕೆ ನನಗೆ. ಸಿಂಗಲ್ ಪೀಸ್ ಕೂಡ ತಕೊಳ್ಬಹುದು, ಬಲ್ಕಲ್ಲಿ ಕೂಡ ತಕೊಳ್ಬಹುದು. ಸೇಮ್ ಪ್ರೈಸ್, ಹೋಲ್ಸೇಲ್ ರೇಟಿಗೆ ನೀವು ಕೊಡುದಂತೆ. ಸೊ ಶಲ್ಲು, ನಂಗೆ ಇದೆರಡು ಇರ್ಲಿ, ಕಲರ್ ಇರ್ಲಿ ಆ ಗ್ರೀನ್, ನಂಗೆ ಮಿಷಿನ್ ಕ್ಲೀನ್ ಮಾಡ್ಲಿಕ್ಕೆ. ಅದು ಸ್ಪ್ರೇ ಬಾಟಲ್. ನೆಕ್ಸ್ಟ್ ನೋಡುವ ಅಲ್ಲ.
ಟ್ರಾಲಿ ಇಟ್ರೆ
ಹೌದು, ಅದೇ
ಕ್ಯಾಲೆ.
ಫನೆಲ್ ಉಂಟು, ಕಿಚನ್ ಕ್ಲೀನಿಂಗ್ ಕ್ಲಾತ್ ಉಂಟು, ಇಯರ್ ಬಡ್ಸ್ ಆಗಿರ್ಬೋದು, ಎಲ್ಲವೂ ಕೂಡ ಇದೆ. ವೆರೈಟಿ ಆಫ್ ಕ್ಲೀನಿಂಗ್ ಟೂಲ್ಸ್ ಇದೆ ಆಯ್ತಾ ಇಲ್ಲಿ. ಬ್ರಷ್ ಡಿಸೈನ್ಸ್ ಎಲ್ಲ ನೋಡಿ ಡಿಫ್ರೆಂಟ್. ಇದು ಇದು ಬೇರೆ ತುಂಬಾ ಉಂಟು.
ಗ್ಯಾಸ್ ಐಟಮ್ ಅಂಟು ಅಂಕಲ್.
ಎಲ್ಲ ಉಂಟು. ವೈಪರ್ ಸ್ವಲ್ಪ ಕತ್ತಲೆ ಉಂಟು, ಅದಕ್ಕೆ ಫ್ಲಾಶ್ ಆನ್ ಮಾಡಿದೆ. ಒಳ್ಳೆದುಂಟಲ್ಲ ಶಲ್ಲು?
ಹ್ಮ್ ಸೂಪರ್.
ಈಗ ನೋಡಿ, ಇದು ದೊಡ್ಡ ಸೈಜ್. ए बड़ा है ना इसको?
ये थर्टी के।
इधर से खरीद के वो रीसेल कर सकते हैं प्रोडक्ट्स। आप बल्क में भी देते हो?
पूरा होलसेल रेट।
ಹೋಲ್ಸೇಲ್ ಮೇ. ಓಕೆ ಓಕೆ ಇಲ್ಲಿ ನೋಡುವ, ಎಲ್ಲ ಪ್ರಾಡಕ್ಟ್ಸ್ ನೋಡಿ ಬರೋ, ಮತ್ತೆ ಅವರ ಜೊತೆ ಮಾತಾಡುವ.
ಅಲ್ಲ, ಗ್ಯಾಸ್ ಐಟಮ್ಸ್.
ಹೌದು, ಕನ್ನಡದಲ್ಲಿ ಹೇಳ್ತಾ ಹೋಗಿ ಶಾಲು, video ಆನ್ ಉಂಟು.
Forty forty five rupees.
ಇದೆಂತ ಹೇಳುದು, ಪೈಪ್, ಬರ್ನರ್.
ಗ್ಯಾಸ್ ಸ್ಟವ್ಗೆ ಏನೆಲ್ಲ ಬೇಕು, ಬರ್ನರ್, ಪೈಪ್ ಎಲ್ಲ ಉಂಟು.
ಅಲ್ಲ, ಬರ್ನರ್ ಎಲ್ಲ
पूरा कंपनी का है।
ವೆರೈಟಿ ಆಫ್ ಕ್ಲೀನಿಂಗ್ ಟೂಲ್ಸ್ ಇದೆ ಇಲ್ಲಿ.
ಇಯರ್ಬಡ್ಸ್ ಸೆಟ್ಸ್ ಉಂಟು.
ಹೌದು,
ಮೋಸ್ಟ್ ವಾಂಟೆಡ್.
ಇಲ್ಲಿ ಇಯರ್ ಬಡ್ಸ್ ಮತ್ತೆ ಇಯರ್ ಬಡ್ಸ್ ತುಂಬಾ ಡಿಫ್ರೆಂಟ್ ಬ್ರ್ಯಾಂಡ್ ಅಂಡ್ ಡಿಫ್ರೆಂಟ್ ವೆರೈಟಿದು ಉಂಟು ಅಲ್ವಾ?
ಇಲ್ಲಿ ಸ್ಪೂನ್ಸ್ ಇದೆ ಮಾ, ಸ್ಪೂನ್ಸ್ ಇದೆಲ್ಲ ಕಿಚನ್ ಇಲ್ಲಿ.
ಹ್ಮ್
ಚೂರಿ ಚೂರಿ variety of sizes.
One forty.
ಇದು ಹೋಟೆಲ್ ಎಲ್ಲ ಇದ್ದವರಿಗೆ ಬೆಸ್ಟ್ ಅಲ್ಲ?
ಎಸ್,
One forty.
ಹ್ಮ್ ನೋಡಿ, ವೆರೈಟಿ ಉಂಟು.
ಮನೆಗೂ ಇತ್ತು.
ರಬ್ಬರ್ ಬ್ಯಾಂಡ್ಸ್. ಹಾ,
ಸುಣ್ಣೆ ಹಾಕುವ.
ಬನ್ನಿ, ಮುಂದೆ ಸಾಗುವ. ಇಲ್ಲಿದು ಬ್ರಷಸ್ ನೋಡಿ, ತುಂಬಾ ಉಂಟು ಇಲ್ಲಿ.
ये कितने का है?
ಯಾರಿಗಾದ್ರು ಗಾರ್ಡನಿಂಗ್ಗೆ ಬೇಕಾದ್ರೆ ಇಲ್ಲಿ ಹೋಲ್ಸೇಲ್ಗೆ ಸಿಗುತ್ತೆ. ಯಾರು ಯಾರ್
ಕಾಲ ಮೆಟ್ಲು ಏನೇ ಹಂಡ್ರೆಡ್
ಹ್ಮ್
ಅದೆಲ್ಲ ಡಿಫ್ರೆಂಟ್ ಶೇಪಲ್ಲಿ ಕೂಡ ಉಂಟು, ಸೈಜಲ್ಲಿ ಕೂಡ ಉಂಟು, ಒಳ್ಳೇದುಂಟು.
ಚಾರು ರೇಟ್.
वाला रहता था फोर्टी।
ಸಬ್ಬು ಬಟ್ಟಿ ಬರ.
सीजर्स आपके पास ये टेलरिंग का सीजर है? हाँ, वो एक दिखाइए बाद में. ನೈಫ್ ಸೆಟ್ ಎಲ್ಲ ಉಂಟು. ಇದೆಲ್ಲ ಡಬ್ಬಿಗಳು, ಡಬ್ಬಿ, ಜಗ್, ನೀರು ತುಂಬಿಸಿಡ್ಲಿಕ್ಕೆ, comb, soap tray and variety of boxes, different shapes and ಕೆಲವುದ್ರಲ್ಲಿ ನಾಲ್ಕು ಸೆಟ್ ಇದೆ, ಕೆಲವುದ್ರಲ್ಲಿ ಆರಿದೆ. ಇದೆಲ್ಲ ಹೋಲ್ಸೇಲಿಗೆ ನಿಮಗೆ ಸಿಗುತ್ತೆ. ಬಟ್ಟೆಗಳು, ಟಬ್ಸ್ಗಳು, ಸ್ಟೋರೇಜ್ಗೆ ಏನಾದರೂ ಬೇಕಾದರೆ ಅದು ಕೂಡ ಇದೆ.
ಇಲ್ಲ, ಗಟ್ಟ ಗಟ್ಟ.
ಒಳ್ಳೆದುಂಟ ಕ್ವಾಲಿಟಿ.
ಹ್ಮ್
ये बढ़िया।
ಹ್ಮ್ ನೋಡುವ, ಶಾಪನ್ನು ಎಕ್ಸ್ಪ್ಲೋರ್ ಮಾಡುವ. ಇದೆಲ್ಲ ನೈಫ್ಸ್, ಚೂರಿಗಳು, ತುಂಬ ವೆರೈಟಿ ಚೂರಿ,
ಬ್ರಷ್, ಬೆಳ್ಳಿ ಬೆಳ್ಳಿ ಬೇಕಾ?
ಹ್ಯಾಂಡ್ ವಾಶ್ ಎಲ್ಲ ಹಾಕಿ ಇಡ್ಲಿಕ್ಕೆ, ರೋಪ್, ಅದು ಇದು.
ಬೆಳ್ಳಿ
What is this?
Brush.
Brush, brush, clips ಎಲ್ಲ ಉಂಟು ನೋಡಿ.
ಅಕ್ಕ ಕಿತ್ತನೆ ಏನಾದ್ರೆಲ್ಲ
आपको फिफ्टी फाइव।
ನಿಮಗೆ ಹೋಟೆಲ್ ಏನಾದಿದ್ರೆ ನಿಮ್ಗೆ ಇದೆಲ್ಲ ಬೆಸ್ಟ್, ಇಲ್ಲಿ ಕಡಿಮೆ ರೇಟಿಗೆ ಸಿಗುತ್ತೆ. ಸಾಸ್ ಕಂಟೈನರ್ಸ್ ಆಗಿರ್ಬೋದು. ಇದೆಲ್ಲ ಮಕ್ಕಳಿಗೆ ಪೌಡರ್ ಹಾಕ್ತಾರಲ್ಲ, ಚಿಕ್ಕ ಮಕ್ಕಳಿಗೆ ನೋಡಿ, powder case, brushes, cleaning tools ಅಂತೂ ಇಲ್ಲಿ ವೈಡ್ ವೆರೈಟಿ ಇದೆ. ಸ್ಪ್ರೇ ಬಾಟಲ್ಸ್, ಎಸ್, ಇದೊಂದು ತಕೊಳ್ಳುವ ಅಂತ ಅಮ್ಮ ಬೇಕಂತ ಹೇಳ್ತಿದ್ರು. ಮೇನೆ ಹಾ, वो भी सही है.
नहीं, फिर आगे का प्रॉब्लम है।
ಇಲ್ಲಿ ನೀವು ನೋಡ್ಬೋದು, ನಿಮಗೆ ಮನೆ ಕ್ಲೀನ್ ಮಾಡಲಿಕ್ಕೆ ಏನೆಲ್ಲ ಬೇಕು ಅದೆಲ್ಲ ವೈಡ್ ವೆರೈಟಿಯಲ್ಲಿ ಸಿಗುತ್ತೆ. ಇದೆಲ್ಲ ಮಾಪ್ ಎಲ್ಲ ಸಿಕ್ಸ್ಟಿ ಫೈವ್. ಓಕೆ, ಇದು ಅದಾದ್ಮೇಲೆ ನೋಡಿ ಎಲ್ಲವ ನೋಡ್ತಾ ಬರುವ. ನೋಡಿ, ಮಾಪ್ ಕ್ಲಾತಲ್ಲಿ ತುಂಬ ವೆರೈಟಿ ಉಂಟು ನೋಡಿ, ತುಂಬ ವೆರೈಟಿ ಉಂಟು ನೋಡಿ. ನೋಡಿ, ಹಾ ಮ್ಯಾಟ್ ಎಲ್ಲ ಇದೆ, ವೆರೈಟಿ ಆಫ್ ಡೋರ್ ಮ್ಯಾಟ್ಸ್ ಇದೆ. ಈ ಟೆಕ್ಸ್ಚರಲ್ಲಿ ಇರ್ಬೋದು, ಕ್ಲಾತ್ ಇದಿರ್ಬೋದು ನೋಡಿ, ತುಂಬ ವೆರೈಟಿ ಇದೆ ಇಲ್ಲಿ, ತುಂಬ ವೆರೈಟಿ ನೋಡಿ. ಕ್ವಾಲಿಟಿ ಕೂಡ ಒಳ್ಳೆದುಂಟು, ನಿಮಗೆ ಕಡಿಮೆ ಬೆಲೆಗೆ ಸಿಗುತ್ತೆ. ಇಲ್ಲಿನ ಓನರ್ ಹೇಳಿದರು ಯಾರಿಗಾದರೂ ಪರ್ಚೇಸ್ ಮಾಡಿ ನಿಮಗೆ ರೀಸೇಲ್ ಮಾಡಲಿಕ್ಕೆ ಬೇಕಾದರೆ ಅದನ್ನು ಕೂಡ ಮಾಡ್ಬೋದು ಅಂತ. ಸಿ ಇದೆಲ್ಲ ನೋಡಿ, ಇದೆಲ್ಲ ಒಳ್ಳೆದುಂಟು. ಚಲೋ ಇಷ್ಟ ಆಯ್ತಾ ಶಾಪ್?
ಲುಂಗಿ ರೋಷಿ ಐತೆ
ಇಷ್ಟ ಆಯ್ತಾ ಶಾಪ್?
ಒಳ್ಳೆ ಉಂಟು, ಐಟಮ್ಸ್ ಒಳ್ಳೆ ಉಂಟು ಸುಮಾರು ಉಂಟು.
ಹ್ಮ್ ಹ್ಮ್ ಇಲ್ಲಿ ಚಾಪೆಗಳೆಲ್ಲ ಕಡಿಮೆಗೆ ಉಂಟು. ಇದ್ರಲ್ಲಿ ತುಂಬ ವೆರೈಟಿ ಉಂಟು ನೋಡಿ, ಎಷ್ಟು ಸ್ಟಾಕ್ ಮಾಡಿ ಇಟ್ಟಿದ್ದಾರೆ. ಬಕೆಟ್ಸ್ ಇರ್ಬೋದು ನೋಡಿ, ಡಸ್ಟ್ಬಿನ್ಸ್ ಆಗಿರ್ಬೋದು, ಬಕೆಟ್ಸ್ ಆಗಿರ್ಬೋದು, ತುಂಬ ವೆರೈಟಿ ಇದೆ. ಓಕೆ, ಪ್ರಾಡಕ್ಟ್ಸ್ ಎಲ್ಲ ಒಳ್ಳೇದುಂಟು ಇಲ್ಲಿ. ನಿಮ್ಗೆ ಏನಾದ್ರು ಹೋಲ್ಸೇಲಿಗೆ ಏನಾದ್ರು ಬೇಕಾದ್ರೆ ಪರ್ಚೇಸ್ ಮಾಡ್ಬೋದು. ಬಲ್ಕಲ್ಲಿ ಕೂಡ ಕೊಡ್ತಾರೆ, single product <coughs> sorry single product ಆಗಿ ಕೂಡ ಕೊಡ್ತಾರೆ.
Single item.
ಬಟ್ ರೇಟ್ಸ್ ನಾನು ಜಾಸ್ತಿ ಹೇಳಲಿಕ್ಕೆ ಹೋಗಲ್ಲ, ಯಾಕೆಂದ್ರೆ ಕ್ವಾಲಿಟಿ ಒಳ್ಳೇದುಂಟು. ಒಂದೊಂದು ಐಟಮಿಗೆ ಒಂದೊಂದು ರೇಟ್ ಉಂಟು, ಎಲ್ಲವನ್ನು ಹೇಳಲಿಕ್ಕೆ ಹೋಗಲ್ಲ. ಮತ್ತೆ ಇಷ್ಟೇ ಸ್ಟಾರ್ಟಿಂಗ್ ರೇಟ್ ಅಂತ ಕೂಡ ಹೇಳಲಿಕ್ಕೆ ಹೋಗಲ್ಲ. ಸೊ ನಿಮ್ಗೆ ಏನಾದ್ರು ಬೇಕಾದ್ರೆ ನೀವು ಇಲ್ಲಿ ಬಂದು ನೋಡಿ, ಕ್ವಾಲಿಟಿ ಚೆಕ್ ಮಾಡಿ ಪರ್ಚೇಸ್ ಮಾಡಿ. ನೀವೇನಾದ್ರು ರೀಸೇಲ್ ಮಾಡೋದಾದ್ರೆ, ನಿಮ್ಗೆ ಏನಾದ್ರು ಶಾಪ್ ಇದ್ರೆ this is best option ಅಲ್ವಾ?
Yes.
Wide ವೆರೈಟಿಯಲ್ಲಿ ಅದೇ ಇದು ನೋಡಿ, ಚಾಪೆ ಬಗ್ಗೆ ಹೇಳೋದಾದ್ರೆ ಇಲ್ಲಿಂದ ಅಲ್ಲಿ ತನಕ ಉಂಟು, ಡಿಫ್ರೆಂಟ್ ಸೈಜಸ್, ಕಲರ್ಸ್ ಎಲ್ಲ ಉಂಟು. ಪ್ರೈಸ್ ಕೂಡ ಡಿಫರ್ ಆಗುತ್ತೆ. ಸೊ ಪ್ರೈಸ್ ಬಗ್ಗೆ ಹೇಳಿ ಹೋಗಲ್ಲ, ಲೊಕೇಶನ್ ಹಾಕಿರ್ತೇನೆ ಡಿಸ್ಕ್ರಿಪ್ಷನ್ ಅಲ್ಲಿ, ನೀವು ಅದನ್ನು ಚೆಕ್ ಮಾಡ್ಕೊಳ್ಬಹುದು. ಸೊ ಮ್ಯಾಟ್ ನೋಡಿ ಇಲ್ಲಿ, ನಿಮಗೆ ಸಿಂಪಲ್ ಆದ್ರೆ ಸಿಂಪಲ್, ನಿಮಗೆ ತುಂಬಾ ಎಂತ ಹೇಳ್ತಾರೆ ಒಳ್ಳೆ ಕ್ವಾಲಿಟಿ ಬೇಕಾದ್ರೆ, ಒಳ್ಳೆ ಬ್ಯೂಟಿಫುಲ್ ಡಿಸೈನ್ಸ್ ಬೇಕಾದ್ರೆ ಇಲ್ಲಿ ಉಂಟು ನೋಡಿ, ತುಂಬಾ ಉಂಟು. ಯೋಗ ಮ್ಯಾಟ್ ಉಂಟಾ? ಹಾ, ಯೋಗ ಮ್ಯಾಟ್ ಕೂಡ ಉಂಟು ನೋಡಿ, ಅಲ್ಲಿ ಕೂಡ ಉಂಟು, ಇಲ್ಲಿ ಕೂಡ ಉಂಟು. ಕಿಚನ್ ಟವಲ್ಸ್ ಬೇಕಾದ್ರೆ ಮತ್ತೆ ಯೋಗ ಮ್ಯಾಟ್ ಆದ್ರೆ ಯೋಗ ಮ್ಯಾಟ್ ಉಂಟು ನೋಡಿ, ಎಲ್ಲವೂ ಕೂಡ ಉಂಟು ಇಲ್ಲಿ.
ಸ್ಟ್ಯಾಂಡ್ಸ್ ಉಂಟು ಇಲ್ಲಿ,
ಹಾ ಹಾ ನಿಮಗೆ ಸ್ಟೋರೇಜಿಗೆ ಏನಾದರೂ ಬೇಕಿದ್ರೆ ಅದನ್ನು ಯೂಸ್ ಮಾಡ್ಬೋದು ನೋಡಿ, ತುಂಬ ಉಂಟು ಇಲ್ಲಿ. ನೈಸ್.
ಇಲ್ಲಿ ಸಹ ಉಂಟು. ಇದೆಲ್ಲ ಫಿಕ್ಸಿಂಗ್ ಸ್ಟ್ಯಾಂಡ್ಸ್.
ಒಂದು ಅಡ್ವಾಂಟೇಜ್ ಅಂದ್ರೆ ನಿಮಗೆ ಕಲರ್ ಅದು ಬೇಡ ಇದು ಬೇಡ ಅಂತ ಹೇಳಿದ್ರೆ ಕಲರ್ ಆಪ್ಷನ್ಸ್ ಕೂಡ ಉಂಟು, prices ಕೂಡ ಡಿಫ್ರೆಂಟ್ ಉಂಟು. ಸೊ can come. ಇವರಲ್ಲಿ ಎಷ್ಟಿದೆ ನೋಡಿ, ಎಲ್ಲ ಸ್ಟಾಕ್ ಇದು. ಯಾವ್ದು ಸರ್
ಮಾಪ್ಸ್ ಸ್ಟಾರ್ಟ್ ಆಗುತ್ತೆ.
ಇದಾ?
ಆಲ್ ವೆರೈಟಿ ಎಲ್ಲ ಮಿಕ್ಸ್.
ಓಕೆ,
ಒಂದೊಂದು ಕ್ವಾಲಿಟಿ ಮೇಲೆ ಒಂದೊಂದು.
ಹಾ, ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಚಾಯ್ಸ್ ಮಾಡ್ಲಿಕ್ಕೆ ಏನು ಟೆನ್ಷನ್ ಇಲ್ಲ, because colours ತುಂಬಾನೇ ಉಂಟಲ್ಲ.
ಹಾ, ಇದು ಹಾ, ಇದು ಮೇಡಮ್ ಹಾಕಿ ನೋಡಿ.
ಆಪ್ರೋನ್ ಎಲ್ಲ
ಹಾಗೆ ಹಾಕಿ, ಇದು ಹಾಕಿ.
ಗಲ್ರಿ.
ಕೈ ಹಾಕಿ.
ಗಲ್ದು.
ಹಾ ಹಾ
ಹಾ ಹಾ ಇದು ಲೆಂತ್ ಕೂಡ ಒಳ್ಳೇದುಂಟು, ಅದದ್ದು ವಿಡ್ತ್ ಕೂಡ ಒಳ್ಳೇದುಂಟು. ಕೆಲವೊಂದ್ಸಲ ಏನಾಗುತ್ತೆ, ಸೊ ಕೆಲವರು ಸ್ವಲ್ಪ ದಪ್ಪ ಇದ್ರೆ ಅವರಿಗೆ ಅದು ವಿಡ್ತ್ ಬರುದಿಲ್ಲ. ಇದು ಕರೆಕ್ಟ್ ಉಂಟು, ನೈಸ್.
ಹಾ
ಸೊ ಅದೆಲ್ಲ ರಬ್ಬರ್ ಶೀಟ್ಸ್,
ಹಾಗೆ ಹಾಕಿ, ಹಾಕಿ ಸರ್.
ಇದ
ರಬ್ಬರ್ ಶೀಟ್ಸ್ ಕೂಡ ಉಂಟು. ಒಳ್ಳೇದುಂಟಾ ಶಲ್ಲು?
ಲೆದರ್.
ಹಾ, ಅದು ಆಪ್ರನ್ ಒಳ್ಳೇದುಂಟಲ್ಲ?
ಇದು ತುಂಬಾ
ಹಾ, ಇದು ಇದು
ಹಳೆ ಹಂಗಾಸ ಇದು ಒಳ್ಳೇದುಂಟು.
ಬ್ರಾಡ್,
ಲೆದರ್.
ಹಾ, okay,
short short and broad,
ಹೌದು, ಒಂಥರ ಡಿಫ್ರೆಂಟ್ ಒಂದು ಕ್ವಾಲಿಟಿ ಒಳ್ಳೇದುಂಟು ಅದರದ್ದು ಅಲ್ಲ?
ಹ್ಮ್
thick leather
ಹಾ, ಇದು ಒಳ್ಳೇದುಂಟಲ್ಲ?
ಪ್ರಿಂಟೆಡ್ ಶೀಟ್ಗಳು, ಟೇಬಲ್ ಮೇಲೆ ಟೇಬಲ್ ಶೀಟ್
ಹಾ, ಹ್ಮ್ ಹ್ಮ್ ಹ್ಮ್
table
ಹಾಗೆ.
ಇದು ಎಷ್ಟು ಸಮಯ ಆಯ್ತು ಸರ್ ಶಾಪ್ ಆಗಿ?
ಇದು ಶಾಪ್ ಆಗಿ ಹೆಚ್ಚು ಕಮ್ಮಿ ಹದಿನೈದು ವರ್ಷ ಮೇಲೆ ಆಯ್ತು.
ತುಕ ಟೇಬಲ್ ಹಾಕಿಗಲ್ಲಿ ಕೈಗಲ್ಲಿ ಯಾಕ ನಮ್ಮ ಅಕ್ಕ
ಓಕೆ ಓಕೆ, ನೀವು ಇಲ್ಲಿ ಬಂದು kannada ಕಲ್ತದ್ದ?
ಹಾ,
ಕಲರ್ ಚಾಯ್ಸ್ ಚಾಯ್ಸ್.
ನೈಸ್ ನೈಸ್. ಇವಾಗ ನೋಡಿ, ಊರು ನಿಮ್ದು ಯಾವುದು?
ಒಂದು ಪ್ರಾಪರ್ ರಾಜಸ್ಥಾನ.
ರಾಜಸ್ಥಾನ್. ರಾಜಸ್ಥಾನದಿಂದ Karnataka ಕ್ಕೆ Mangaluru ಇಗೆ ಬಂದು kannada ಕಲ್ತಿದ್ದಾರೆ. Great, nice.
Thank you madam.
ಅವರು ಇನ್ನೊಂದು ತೋರಿಸ್ತಾ ಇದ್ದಾರೆ ನೋಡಿ.
ಹಾ,
ಮೇಜ ಇದು ಬೆಡ್ ಮೇಲೆ,
ಹಾ, this is nice. Hmm, ಏ ಬೆಡ್ ವೈರ್ಗಲ್ಚೆ ಇದು ಬೆಡ್ ಮೇಲೆ ಹಾಕುದು, ಮತ್ತೆ ಟೇಬಲ್ ಮೇಲೆ ಹಾಕುದು ಬೇರೆ ಉಂಟು.
ರಬ್ಬರ್ ಶೀಟ್.
ಆಪ್ರಾನ್ ಇದು ಕೂಡ ಡಿಫ್ರೆಂಟ್.
ಟೇಬಲ್ ಮೇಲೆ ಪ್ರಿಂಟೆಡ್ ಬರುತ್ತೆ.
ಇದು ನಾನು ಎಷ್ಟು ವರ್ಷದಿಂದ ಹುಡುಕ್ತೇನೆ ಗೊತ್ತುಂಟು.
ಏನದು ಮೇಡಮ್?
ನಂಗೆ ಇದು ಸ್ಟೀಲ್ ಬೇಕಿತ್ತು ಒಳಗಿನಿಂದ.
ಅದು ಸ್ಟೀಲ್ ಅಲ್ಲ.
ಹ್ಮ್
ಹಾ,
ಮೇಡಮ್, ಒಂದು ಸೆಕೆಂಡ್, ಇದ್ರ ರೇಟ್.
ನೆಲ ಒರೆಸುದು
ಒಂದು ಬಕೆಟ್ ಎಂತ ಮಾಪ್ ಸ್ಟೀಲ್ ಇದ್ದು ಸೆಟ್ ಅನ್ನು ತಕೊಳ್ತಿದ್ದೇವೆ, ಅವರಿಗೆ ತೋರಿಸ್ತಿದ್ದಾರೆ. ಇದು ಕೂಡ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಸಿಗುದು. ಕ್ವಾಲಿಟಿ ಒಳ್ಳೇದುಂಟು, ಯಾಕಂದ್ರೆ ಸ್ಟೀಲ್ ಇದ್ದಲ್ಲ, ಪ್ಲಾಸ್ಟಿಕ್ ತಗೊಂಡ್ರೆ ಬೇಗ ಕಟ್ ಆಗ್ತದೆ. ಅವ್ರು ಫಿಕ್ಸ್ ಮಾಡಿ ತೋರಿಸ್ತಿದ್ದಾರೆ, ನೀವು ಇಲ್ಲಿ ನೋಡ್ಬೋದು.
ಇದು ಒಳಗೆ ಫಿಟ್ ಮಾಡಬೇಕು. ಇದೆಯಲ್ಲ, ಇದು ಫಿಟ್ ಮಾಡಿ ತಿರುಗಿಸಾಕ.
ಓಕೆ ಓಕೆ, ಹ್ಮ್, ಓಕೆ ಓಕೆ,
ಪ್ರೆಸ್ ಮಾಡಿದ್ರೆ ಡ್ರೈ ಆಗ್ತದೆ, ಇಲ್ಲಿ ನೀರ್ ಹಾಕ್ಬೇಕು.
ಹ್ಞೂ, ಬರ್ತದೆ ಬರ್ತದೆ.
ಬೆಸ್ಟ್ ಅಲ್ಲ. ಬಕೆಟ್ ಅಲ್ಲಿ ನೀರ್ ತಕೊಂಡು
ಇದಕ್ಕೆ ಅಟ್ಯಾಚ್ ಮಾಡಿದ್ರೆ
ಹ್ಞೂ, ಒಂದು ಎಕ್ಸ್ಟ್ರಾ ಒಂದು ಎಕ್ಸ್ಟ್ರಾ ಬರ್ತದೆ.
ಬಟ್ಟೆ ತಕೊಂಡು ಒರೆಸೋದಕ್ಕಿಂತ ಇದರಲ್ಲಿ ಸ್ವಲ್ಪ ಕೆಲಸ ನಿಮ್ದು ಸುಲಭ ಆಗ್ತದೆ ಅಂತ ಅಷ್ಟೇ. Okay, thank you thank you sir.
ಒಂದು ಎಕ್ಸ್ಟ್ರಾ ಬರ್ತದೆ.
Okay okay, cloth extra ಕೊಡ್ತೀರಲ್ಲ?
ಹಾಂ, ಒಂದು ಎಕ್ಸ್ಟ್ರಾ ಬರ್ತದೆ.
ಓಕೆ ಓಕೆ, ಎಲ್ಲದರಲ್ಲಿ ಕ್ಲಾತ್ ಒಂದೇ, ಇದರಲ್ಲಿ ಅವರೊಂದು ಎಕ್ಸ್ಟ್ರಾ ಕೊಡ್ತಿದ್ದಾರೆ ಕ್ಲಾತ್.
ಇದು ಇಲ್ಲಿ ಲಾಕ್ ಇದೆ.
ಹ್ಞೂ,
ಓಕೆ, ಲಾಕಿಂಗ್ ಸಿಸ್ಟಮ್ ಅಲ್ಲ. ಆಯ್ತು ಶಾಪ್
ಪ್ಯಾಕಿಂಗ್ ಬರ್ತದೆ.
ಹಾ, ಇದು ಬಟ್ ಇದು ತೆಗಿಬೇಕಲ್ಲ,
ಎಕ್ಸ್ಪೀರಿಯನ್ಸ್ ನಿಮ್ಮದು ಐವನ್ ಅಂಕಲ್?
ಇಲ್ಲ ಇಲ್ಲ,
ಇದು ತೆಗಿಲಿಕ್ಕಿಲ್ವಾ?
ಒಳ್ಳೇದುಂಟಲ್ಲ?
ಹಂಗೆ ಮಾಡಿದ್ರೆ
ಸ್ವಲ್ಪ
ಹಾ,
ಎಲ್ಲಿ ಯೂಸ್ ಮಾಡ್ತೀರಾ ಮನೆಗೆ ಫಿಟ್ ಇರುತ್ತೆ.
ಬ್ರೈಟ್ನೆಸ್ ಕಡಿಮೆ ಉಂಟು, ಯಾಕೆಂದ್ರೆ ಇಲ್ಲಿ ಶಾಪ್ ಇರುದು ಬೇಸ್ಮೆಂಟ್ ಅಲ್ಲಿ ಆಯ್ತಾ, ಅದಕ್ಕೆ ನೋಡಿ ಲೈಟ್ನ ಹತ್ರ ಒಂದು ಮಾತಾಡೋದು.
ಡ್ರೈ ಮಾಡುವಾಗ ಸೆಕೆ ಉಂಟು ತುಂಬಾ.
ಹೌದು, ಬೇಸ್ಮೆಂಟ್ ಅಲ್ಲಿ ಎಲ್ಲ ಹಾಗೆ.
ಇದು ಹೀಗೆ ಟರ್ನ್ ಆಗುದಿಲ್ವಾ?
ಬಟ್ ಒಳ್ಳೇದುಂಟು, ಕ್ವಾಲಿಟಿ ವೈಸ್ ಒಳ್ಳೇದುಂಟು, ಪ್ರೈಸ್ ಕೂಡ ರೀಸನೇಬಲ್ ಉಂಟು.
ಒಮ್ಮೆ ಹಂಗೆ ಹಾಕ್ಬೇಕು, ಆಮೇಲೆ ಆಮೇಲೆ.
ಆಫೀಸ್ ಯೂಸಿಗೆ ಏನಾದರೂ ನಿಮಗೆ ಈ ಗಮ್ ಟೇಪ್ಸ್ ಎಲ್ಲ ಬೇಕಾದ್ರೆ ನೋಡಿ, ಬಾಕ್ಸ್ ಇಡೀ ಬಾಕ್ಸೇ ತಕೊಂಡು ಹೋಗ್ಬೋದು.
ಹ್ಮ್ ಬ್ರೌನ್ ವೈಟ್ ಕೂಡ ಉಂಟು, ಟ್ರಾನ್ಸ್ಪರೆಂಟ್ ಉಂಟು. I think ಎಲ್ಲ ಆಲ್ಮೋಸ್ಟ್ ಎಲ್ಲ ಕಲರ್ಸ್ ಉಂಟಾ ಅಂತ ಅಲ್ಲಿ ಇವರಲ್ಲಿ. ಅಲ್ಲಿ ಕೂಡ ಇಟ್ಟಿದ್ದಾರೆ, ಆ ಕಡೆ ಕೂಡ.
Feet,
ಇದೆಲ್ಲ ಮೀಟರ್ ಲೆಕ್ಕದಲ್ಲಿ ಕೊಡ್ತಾರೆ ನಿಮ್ಗೆ. ಸೊ ಎಷ್ಟು ಟೂ ಫೀಟ್ ಫೋರ್ ಫೀಟ್ ಆಗಿ ತಗೊಳ್ಬೇಕಲ್ಲ?
two feet, four feet.
Okay okay okay. ಇದೆಲ್ಲ ಸ್ಟಾಕ್ ಉಂಟು ಇವರದ್ದು, ಇದೆಲ್ಲ ಸ್ಟಾಕ್ ಇದು.
ಇಲ್ಲ इस टाइम में भी मैट मिलेगा ये वाला।
ಇದು ಸಹ ಉಂಟು ಸಾಂಗ್.
ಓಕೆ,
सब कलर है इसमें, अलग अलग पूरा सौ कलर है ऊपर।
ಹಾ, ಸಿಂಗಲ್ ಕಲರ್ ಆದ್ರೆ ಸಿಂಗಲ್ ಕಲರ್, ಡಬಲ್ ಕಲರ್ ಆದ್ರೆ ಡಬಲ್ ಕಲರ್. ನೋಡಿ ಇದೆಲ್ಲ ಸ್ಟಾಕ್. ಮತ್ತೆ ಚಾಪೆಗಳು, ಇದೆಲ್ಲ ಚಾಪೆ. ಅದಾದ್ಮೇಲೆ ಮಾಪ್.
ಗ್ರೀನ್ ಮೆಶ್,
ಹಾ, ಗ್ರೀನ್ ಮೆಶ್ ನೋಡಿ.
ग्रास मैट है उस तरफ।
ಹಾ,
ಗ್ರಾಸ್ ಮ್ಯಾಟ್
ನೈಸ್. ಇದನ್ನು ಫಸ್ಟ್ ಟೈಮ್ ನೋಡುದ ಅಂತ ಎಲ್ಲೋ ವಿತ್.
ಎಲ್ಲ ಗ್ರೀನ್. ಇದು
ಹಾ, ಇದು ಪ್ಲೇನ್ ಗ್ರೀನ್ ಆದ್ರೆ ಸಿಗುತ್ತೆ ನೋಡಿ, ಇಂಥದ್ದು ನಿಮ್ಗೆ ಎಲ್ಲೋ ಮಿಕ್ಸ್ ಎಲ್ಲ.
ಇಲ್ಲಿ ಉಂಟು ಒಂದು ಓಪನ್
ಹ್ಮ್ ನೋಡಿ.
ಬಳ್ಳಿ ಉಂಟು, ವೆರೈಟಿ ಸೈಜ್
ಹ್ಮ್
रोप में भी मिलेगा, रोप वाला पूरा हर साइज।
ಇಡಿಸುಡೆ ಕೂಡ ಸಿಗ್ತದೆ ನೋಡಿ.
ಬಾಯಿಂಕ್ ಬರು.
ಮತ್ತೆ ಗ್ರೀನ್ ಮೆಶ್, ಹ್ಯಾಂಗರ್ಸ್ ಹ್ಯಾಂಗರ್ಸ್ ಉಂಟು.
ಇದು ಗ್ರೀನ್ ಮೆಶ್
ವಾಟರ್ ಬಾಟಲ್ಸ್, ಓ ವಾಟರ್ ಬಾಟಲ್ಸ್ ಏನಾ?
हाँ हाँ,
ವಾಟರ್ ಬಾಟಲ್ಸ್, ಕಂಟೈನರ್ಸ್, ಮ್ಯಾಟ್ಸ್ ಎಲ್ಲ ಸ್ಟಾಕ್ ಇದೆ, ಎಲ್ಲ ಸ್ಟಾಕ್ ಇವತ್ತು.
ಕಲರ್ ಬರೋ.
ಹ್ಮ್ ಅದು ಏನ್ ಗೊತ್ತಾ, ಧೂಳಾದ್ರೆ ಗೊತ್ತಾಗುದಿಲ್ಲ, ಬ್ರೌನ್ ಕಲರ್ ಅಲ್ಲ. ನಿಮ್ಮ ಮನೆಯಲ್ಲಿ ತೋಟ ಏನಾದ್ರೂ ಇದ್ರೆ ನಿಮ್ಗೆ ಪೈಪ್ ಎಲ್ಲ ಇಲ್ಲಿಂದ ತಕೊಳ್ಬೋದು ನೋಡಿ. Pipe different sizes and variety ಉಂಟು ಇವರಲ್ಲಿ, ತುಂಬಾ ಕಲೆಕ್ಷನ್ ಉಂಟು. ಸೊ ಇವರ ಅಡ್ರೆಸ್ ಆ್ಯಂಡ್ ಕಾಂಟ್ಯಾಕ್ಟ್ ನಂಬರ್ ಇಲ್ಲಿದೆ, ನೀವು ಇಲ್ಲಿ ನೋಡ್ಬೋದು.
ಇದು ತೆಗಿಬೇಡ.
ಓಕೆ, ಇಲ್ಲಿ ಉಂಟು ಕಾಂಟ್ಯಾಕ್ಟ್ ನಂಬರ್, ಇಲ್ಲಿ ಉಂಟು, ನೀವು ಇವರನ್ನು ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು.
पूरा आइटम पूरा ये मिलेगा।
ಯಾವುದೆಲ್ಲ ಐಟಮ್ಸ್ ಇಲ್ಲಿ ಸಿಗುತ್ತೆ ನೋಡಿ, ಇಲ್ಲಿ ಹಾಕಿದ್ದಾರೆ. New ಪವನ್ ಮಾರ್ಕೆಟಿಂಗ್, ನೀವು ಇಲ್ಲಿ ನೋಡ್ಬೋದು ಏನೆಲ್ಲ ಐಟಮ್ ಇವರ ಹತ್ರ ಅವೈಲೇಬಲ್ ಇದೆ ಅದನ್ನು ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. ಓಕೆ, shopping ಎಲ್ಲ ಆಯಿತು ನೋಡಿ, ಕೊಂಡೋದ್ರು ಅವರು. So bhaiya, thank you so much, thank you so much. ನೀವು ಕೂಡ ಬರ್ಬೋದು, ಪರ್ಚೇಸ್ ಮಾಡ್ಬೋದು. ಅತಿ ಕಡಿಮೆ ಬೆಲೆಗೆ, ಅತಿ ಕಡಿಮೆ ಬೆಲೆಗೆ ನಿಮ್ಗೆ ಇಲ್ಲಿ ಪ್ರಾಡಕ್ಟ್ ಸಿಗುತ್ತೆ. ಕ್ವಾಲಿಟಿ ಪ್ರಾಡಕ್ಟ್ಸ್, ವೈಡ್ ವೆರೈಟಿ ಇದೆ, ತುಂಬಾನೇ ಕಲೆಕ್ಷನ್ ಇದೆ. ನೀವು ಬನ್ನಿ ಮತ್ತು ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ video ಇಷ್ಟ ಆದರೆ like, ಶೇರ್ ಅಂಡ್ ಸಬ್ಸ್ಕ್ರೈಬ್. ಮತ್ತೆ ಸಿಗೋಣ. Bye bye, thank you so much.
Bye bye, welcome.